Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಈಗ ಒಂದು ಗುರುಗಳ ಬಗ್ಗೆ ಒಂದು ಮಾತು ಮಾತಾಡಿ ಮತ್ತೆ ನಾನು ಭಾಷಣ ಶುರು ಮಾಡ್ತೀನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರುವೇ ನಮಃ. ಈಗ ಗುರು ಮಹತ್ಯ ಅಂದ್ರೆ ಈ ದೇಶವನ್ನ ಕಟ್ಟುವಂಥದ್ದು, ಅವರ ಜವಾಬ್ದಾರಿಯನ್ನು ಅವರ ಅರ್ಥರೆ ದೇಶವೇ ದೇಶವನ್ನ ಕಟ್ಟುವಂತ ಜವಾಬ್ದಾರಿ ಅವ್ರಿಗಿರುತ್ತೆ. ಜವಾಬ್ದಾರಿಯಿಂದ ಅವರೆಲ್ಲ ಅರ್ತು ಜವಾಬ್ದಾರಿಯಾಗಿ ಮಾಡ್ತಾ ಇದ್ದಾರೆ. ಇದು ಈಗ ಈ ಸ್ಕೂಲ್ ನೋಡಿದ್ರೆ ನಮಗ್ ಬಹಳ ಹೆಮ್ಮೆ ಅನಿಸ್ತಾ ಇದೆ. ನಾನು ಒಬ್ಬ ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿದ್ದೇನೆ. ನಮ್ಮಲ್ಲಿ ಪ್ರೈವೇಟು ಸ್ಕೂಲ್ಗಳು ಜಾಸ್ತಿ ಪಕ್ಕದಲ್ಲಿ. ಪ್ರೈವೇಟು ಅಂದ್ರೆ ಆರಂಭ ಸ್ಕೂಲ್ ಅಂತೆ, ಗಟ್ಟು ಮೇಲೆ ಮುರಾರ್ಜಿ ಸ್ಕೂಲ್ ಅಂತೆ, ಆದರ್ಶ ಅಂತೆ. ಮುನ್ನೂರೈವತ್ತು ಜನ ಇದ್ರು, ಈಗ ಇಪ್ಪತ್ನಾಲ್ಕು ಜನ ಇಪ್ಪತ್ತೈದು ಮೂವತ್ತಕ್ಕೆ ಬಂದಿದ್ದಾರೆ. ದಯವಿಟ್ಟು ನಾವು ಅದಕ್ಕೆ ಸ್ವಲ್ಪ ಸಹಕಾರ ಕೊಡಬೇಕು ಅಂತ ಇವ್ರಿಗೆಲ್ಲ ಹೇಳ್ತಿದ್ದೀನಿ. ಕಾರಣ ಇಷ್ಟೇ, ಸರ್ಕಾರ ಬಟ್ಟೆ ಕೊಡುತ್ತೆ, ಶೂ ಕೊಡುತ್ತೆ, ಎಲ್ಲಾ ಸೌಲಭ್ಯ ಸವಲತ್ತುಗಳು ಕೊಡ್ತಾ ಇದೆ. ಪ್ರ ಈ ಟೀಚರ್ಸ್ ಹೆಂಗಿದ್ದಾರೆ ಅಂದ್ರೆ ಸಾವಿರದ ಐನೂರು ರೂಪಾಯಿಯಿಂದ ಹತ್ತು ಸಾವಿರ ಒಳಗೆ ಪ್ರೈವೇಟ್ ಟೀಚರ್ ಅವ್ರಿಗೆ ಸಿಗ್ತಾರೆ. ಅವ್ರಿಗೆ ಕಡಿಮೆ ಸಂಬಳ ಬೇಕು, ಕಡಿಮೆ ಬೇಕು. ಅವರು ಬಹಳ ವಿದ್ಯಾವಂತರೇನಲ್ಲ. ಪ್ರೈವೇಟ್ ಸ್ಕೂಲಲ್ಲಿರೋರೆಲ್ಲ ಬಿ ಎಸ್ ಯಾರು ಅವ್ರ ಸಂಬಳ ಕಡಿಮೆ ಅವ್ರು ಕೊಡ್ತಾರೆ. ಆದರೆ ಈಗ ಸರ್ಕಾರಿ ಶಾಲೆಗಳಲ್ಲಿರೋರು ಪರ್ಸೆಂಟೇಜ್ ಬರಬೇಕು, ಅವ್ರಿಗೆ ಕ್ವಾಲಿಟಿ ಇರಬೇಕು. ಎಷ್ಟು ಇದು ಮಾಡಿ ಟೆಸ್ಟ್ ಮಾಡಿ ನಿಮ್ಮನ್ನ ಕಳ್ಸ್ಕೊಟ್ ಇದು ಮಾಡ್ಕೊಡ್ತಾರೆ. ಅದಕ್ಕೆ ಪ್ರೈವೇಟ್ನವ್ರಿಗೆ ಸಂಬಳ ಕಡಿಮೆ ಆಗ್ಬೇಕು, ಯಾರನ್ನೋ ಒಬ್ರು ತಗೊಳ್ಳಿ. ಅಲ್ಲಿ ಗುಣಮಟ್ಟ ಬಹಳ ಕಡಿಮೆನೇ ಇರುತ್ತೆ. ಸರ್ಕಾರಿ ಶಾಲೆಗಳಲ್ಲಿ ಸ್ವಲ್ಪ ಗುಣಮಟ್ಟ ಒಳ್ಳೇದಿರುತ್ತೆ. ಈ ಗುಣಮಟ್ಟನ್ನ ನಾವು ಬೆಳೆಸ್ಕೋಬೇಕು. ಸರ್ಕಾರಿ ಶಾಲೆಗೆ ನಾವು ಹೋದ್ರೇನೆ ಒಳ್ಳೆ ಟೀಚರ್ಸ್ ಇದ್ದಾರೆ ಅಂತ ನಾವು ಅರ್ಥ ಮಾಡ್ ಅರ್ಥ ಮಾಡ್ಕೋಬೇಕು. ಅದರಿಂದ ದಯವಿಟ್ಟು ಪ್ರೈವೇಟ್ ಶಾಲೆಗಳಿಗೆ ಯಾರಾದರೂ ಪೋಷಕರು ಕಳಿಸೋರಿದ್ರೆ ದಯವಿಟ್ಟು ಸರ್ಕಾರಿ ಶಾಲೆಗೆ ಕಳಿಸಿ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ. ಅದೇ ರೀತಿ ಈಗ ಒಂದು ಎರಡು ಮಾತು ದಾನಿಗಳ ಬಗ್ಗೆ ಹೇಳಬೇಕು. ಎಲ್ಲೋದ್ರೂ ನಮ್ಮ ಪ್ರಭಾಕರ್ ಅವರು ತಾಯ್ಲೂರಲ್ಲ, ಮುಳವಾಲಲ್ಲ, ನಂಗ್ಲೆ ಅಲ್ಲ, ಬೈರ್ಪುರ ಅಲ್ಲ, ಎಲ್ಲಿ ಬೇಕಾದ್ರೂ ಯಾರು ಕೇಳಿದ್ರು ಏನು ಅಡ್ಡಿ ಹೇಳಿಲ್ಲ. ಬರೀ ಎಜುಕೇಶನ್ಗೆ, ದೇವಸ್ಥಾನಗಳಿಗೆ, ಎಜುಕೇಶನ್ಗೆ, ದೇವಸ್ಥಾನಕ್ಕೆ, ಒಳ್ಳೆ ಕಾರ್ಯಕ್ರಮಕ್ಕೆ ಯಾರು ಹೋದ್ರೂ ಅವರು ಇದೇ ಮಾಡಿಲ್ಲ. ಎಸ್ಪೆಷಲಿಸ್ಟ್ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಈ ನಮ್ಮ ಗಂಗರಾಜ್ ಸಾಹೇಬ್ರಿಗೆಲ್ಲ ಗೊತ್ತಿದೆ, ತಾಲ್ಲೂಕು ಮಟ್ಟದ ಪ್ರೋಗ್ರಾಮ್ಗೆಲ್ಲ ಬೈರ್ಕೂರಲ್ಲಿ ಗಿಫ್ಟ್ ಕೊಟ್ಟಿದ್ದೀವಿ, ನಂಗ್ಲಿಯಲ್ಲಿ ಗಿಫ್ಟ್ ಕೊಟ್ಟಿದ್ದೀವಿ, ಮರವೆ ಮನೆಯಲ್ಲಿ ಪ್ರೋಗ್ರಾಮ್ ಮಾಡಿದ್ರು ಅಲ್ಲೆಲ್ಲ ಏನು ವ್ಯವಸ್ಥೆ ಮಾಡಬೇಕು ಅದೆಲ್ಲ ಮಾಡಿದ್ರಿ, ಊಟದ ವ್ಯವಸ್ಥೆ ಮಾಡಿದ್ದೀವಿ, ಎಲ್ಲಾನು ನಾವು ಅವ್ರ ಜೊತೆಯಲ್ಲಿ ಇದ್ಕೊಂಡು ಪ್ರಭಾಕರ ಸ್ವಲ್ಪ ಎಜುಕೇಶನ್ಗೆ ಅದು ನಾವು ಎಷ್ಟು ಮಾಡಿದ್ರು ಸಾಲದು, ಎಷ್ಟು ಮಾಡಿದ್ರು ಅದು ರಿಟರ್ನ್ ನಮ್ಗೆ ಬೆನಿಫಿಟ್ ಬರುತ್ತೆ, ಅದರಲ್ಲಿ ತೊಂದರೆ ಆಗಲ್ಲ ಅಂತ ಹೇಳಿದಾಗ ದೇವಸ್ಥಾನ ಆಗಲಿ ಇವತ್ತು ನಾಳೆನೋ ಮತ್ತೆ ಮರವೆ ಮನೆಯವ್ರು ಬಂದಿದ್ರು, ಏನಪ್ಪ ನಮ್ಗೆಲ್ಲ ಇದಾಗ್ತದೆ ನಮ್ದು ಸಿರ್ಸಂತ ಅಲ್ಲಿ ಅವ್ರಿಗೆ ಹೇಳಿದ್ರು. ಏನ್ ಹೇಳಿದ್ರು, ಏಮೋನ ಏನೋ ಸೂಡಂದ ಅಂತ, ನಮ್ಗೆ ಆರ್ಕೆಸ್ಟ್ರಾ ಬೇಕು ಅಂದ್ರು. ಆರ್ಕೆಸ್ಟ್ರಾನೇ ಅದು ಇರ್ಲಿ ಹೋಗು ಅಂತ ಹೇಳಿದ್ರು, ಅದು ದೇವ್ರ ಕಾರ್ಯ ಅಂತ. ಅದಕ್ಕಿಂತ ಹೆಚ್ಚಾಗಿ ಸ್ಕೂಲ್ ಕಾರ್ಯಕ್ರಮಗಳಿಗೆಲ್ಲ ಒಳ್ಳೇದ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಉನ್ನತ ಸ್ಥಾನ ಕೊಟ್ಟು, ಒಳ್ಳೆ ಅವಕಾಶಗಳು ಕೊಟ್ಟು, ಒಳ್ಳೆ ಜವಾಬ್ದಾರಿ ಇನ್ನ ಒಳ್ಳೆ ಒಳ್ಳೆ ಜವಾಬ್ದಾರಿಯಲ್ಲಿ ಸಿಗ್ಲಿ ಅಂತ ಅವ್ರಿಗೆ ಆ ಭಗವಂತನ ಆಶಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.